ಇಲ್ಲ, ನಾವು ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ತಗೊಂಡೋಗಿ ಗವರ್ನರ್ನ ಭೇಟಿ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ. ಗವರ್ನರ್ ಜೊತೆಯಲ್ಲಿ ದಾಖಲೆಗಳು ತಗೊಂಡೋಗಿ ಚರ್ಚೆ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂತೆ. ಅರ್ಕಾವತಿ ಹಗರಣ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಾವು ಹೇಳೋ ರೀತಿಯಲ್ಲಿ ತಮ್ಮ ಸಾರ್ವಜನಿಕ ಜೀವನ ಶುದ್ಧವಾಗಿದ್ದರೆ, ಪರಿಶುದ್ಧವಾಗಿದ್ದರೆ, ಸ್ವಚ್ಛವಾಗಿದ್ದರೆ ಭಯ ಬೀಳೋದ್ರೊಳಗೆ ಅರ್ಥ ಇಲ್ಲ. ಮತ್ತು ನೀವೇ ನೇಮಕ ಮಾಡಿದ ಕೆಂಪಣ್ಣ ಆಯೋಗ, ರಾಜ್ಯದ ಜನರ ತೆರಿಗೆ ಹಣವನ್ನು ಆ ಕೆಂಪಣ್ಣ ಆಯೋಗಕ್ಕೆ ಖರ್ಚು ಮಾಡಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ನಿಮ್ಮದಲ್ಲಿ ಇ ಡಿ ಪೂರ್ವಾಗ್ರಹ ಪೀಡಿತ ಅಂತ ಹೇಳ್ದಂಗೆ ಆರೋಪ ಮಾಡೋಕ್ಕಾಗಲ್ಲ, ಸಿ ಬಿ ಐ ಪೂರ್ವಾಗ್ರಹ ಪೀಡಿತ ಅಂತ ಹೇಳ್ದಂಗೆ ಆರೋಪ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನೀವೇ ನೇಮಕ ಮಾಡಿದ್ದು. ನೀವೇ ನೇಮಕ ಮಾಡಿದ ಮೇಲೆ ನಿಮ್ಮ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಗೆ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯನ್ನು ಹೊರಗಚ್ಚೋದಕ್ಕೆ ಇದೊಂದು ಸಮಯ. ಹಾಗಾಗಿ ಅರ್ಕಾವತಿ ವರದಿಯನ್ನು, ಕೆಂಪಣ್ಣ ಆಯೋಗದ ವರದಿಯನ್ನು ಟೇಬಲ್ ಮಾಡಿ ಮತ್ತು ಆಕ್ಷನ್ ಮಾಡಿ. ಬರೀ ಟೇಬಲ್ ಮಾಡೋದು ಮಾತ್ರ ಅಲ್ಲ, you have to take action. ಆಗ ಮಾತ್ರ ನಿಮ್ಮ ಬಗ್ಗೆ ಒಂದು ವಿಶ್ವಾಸ ಮೂಡುತ್ತೆ, ನಂಬಿಕೆ ಬರುತ್ತೆ. ಇಲ್ಲದೇ ಇದ್ದರೆ ನಂಬಿಕೆ ಬರಲ್ಲ. ಎಲ್ಲ ನಾನು ಬುದ್ಧಿವಂತಿಕೆಯನ್ನು ಮಾಡಿದ್ರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತಲ್ಲ, ಹಾಗೆ ನಾನು ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಏನೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡವ್ರ ಕತೆ ಆಗಿಬಿಡುತ್ತೆ. ಎಂಟುನೂರ ಎಂಬತ್ತು ಎಕರೆ ಇವತ್ತಿನ ಲೆಕ್ಕಾಚಾರಕ್ಕೆ ಹೋದರೆ ಹತ್ತತ್ರ ಒಂದು ಇವತ್ತಿನ ಬೆಲೆ ಬೆಲೆ ಅಂದರೆ ಎಕರೆಗೆ ಒಂದು ಹದಿನೈದು ಕೋಟಿ ಇದೆ ಅಂತ ಹೇಳಿದ್ರು ಒಂದು ಹತ್ತು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಹಗರಣ, ಹತ್ತು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಹಗರಣ. ಈ ಹಗರಣ ಎಲ್ಲ ಮಾಡಿದ ಮೇಲೂ ಇವ್ರ ಸರ್ಕಾರ ಪ್ರಾಮಾಣಿಕ ಸರ್ಕಾರ, ಕಾಂಗ್ರೆಸ್ಸಿಗರಲ್ಲಿ ಯಾರೂ ಭ್ರಷ್ಟರೇ ಇಲ್ಲ, ಅವ್ರು ಹೇಳಿದ್ದೆಲ್ಲ ನಾವು ನಂಬಬೇಕು.
ಅಲ್ಲ ಸರ್, ಇಷ್ಟು ದಿನ ಸುಮ್ಮನಿದ್ದಂಥವ್ರು ಸರ್ಕಾರದಿಂದ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಸರ್ ನಿಮಗೆ? ಯಾಕಂದ್ರೆ ಗವರ್ನರ್ಗೆ ಮನವಿಯನ್ನು ಮಾಡ್ಕೊತೀರಾ, ಏನಾದ್ರು ತನಿಖೆಗೆ ಏನಾದ್ರು ಆದೇಶ ಮಾಡಿ ಇದ್ರ ಬಗ್ಗೆ ನಿರ್ದೇಶನ ಕೊಡಿ ಅಂತ.
ಇಲ್ಲ, ನಮಗೆ ಹಲವು ಮಾರ್ಗಗಳಿದ್ದಾವೆ. ತನಿಖೆಗೆ ಒತ್ತಾಯಿಸೋದು ಒಂದು ಮಾರ್ಗ, ರಾಜ್ಯಪಾಲರ ಹತ್ರಕ್ಕೆ ಹೋಗೋದು ಒಂದು ಮಾರ್ಗ, ವಿಧಾನಮಂಡಲದಲ್ಲಿ ಚರ್ಚೆ ಮಾಡೋದು ಕೂಡ ಒಂದು ಮಾರ್ಗ. ಇದಲ್ಲದೆ ನ್ಯಾಯಾಲಯದ ಮೂಲಕ ವರದಿಯನ್ನು ಮಂಡಿಸಬೇಕು ಅಂಥೇಳಿ ಆಗ್ರಹಿಸಿ ಅದರ ಮೇಲೆ ಆ್ಯಕ್ಷನ್ನಿಗೆ ಒತ್ತಾಯಿಸೋದು ಕೂಡ ಒಂದು ಮಾರ್ಗ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.